ನಮಸ್ತೆ ರೈತ ಬಾಂಧವರೇ, ಅಡಿಕೆ ಮರಗಳಿಗೆ ಬೇವಿನ ಪುಡಿ ಹಾಕೋದು ಹೆಂಗೆ ಅಂತ ಹೇಳ್ಬಿಟ್ಟು ತುಂಬಾ ರೈತರಿಗೆ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಮತ್ತೆ ಯಾವ ತರ ಹಾಕ್ಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರೋದಿಲ್ಲ. ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಿದ್ದೀವಿ ಇವಾಗ ಬೇವಿನ ಪುಡಿ ಯಾವ ತರ ಹಾಕ್ಬೇಕಂತ ಹೇಳ್ಬಿಟ್ಟು. ಅದರಲ್ಲಿ ವಿಧಾನ ಒಂದು, ಅಡಿಕೆ ಮರದ ಸುತ್ತ ಒಂದರಿಂದ ಒಂದೂವರೆ ಅಡಿ ದೂರದಲ್ಲಿ ವೃತ್ತಾಕಾರದಲ್ಲಿ ಫುಲ್ ಸುತ್ತನ್ನ ಬಿಡಿಸ್ಕೋಬೇಕು. ತದನಂತರ ಏನ್ ಮಾಡ್ಬೇಕಂತ ನಾವು ಆಲ್ರೆಡಿ ತೂಕ ಮಾಡ್ಕೊಂಡು ಬಂದಿದ್ದೀವಿ. ಐದು ವರ್ಷದ ಮೇಲ್ಪಟ್ಟ ಮರಗಳಿಗೆ ಒಂದು ಕೆಜಿ ಏನ್ ಮಾಡ್ಬೇಕು, ಬೇವಿನ ಪುಡಿ ಹಾಕ್ಬೇಕು. ಒಂದ್ ಕೆಜಿ ಡಬ್ಬ ನಾವು ಆಲ್ರೆಡಿ ತೂಕ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದ್ ಕೆಜಿ ಬೇವಿನ ಪುಡಿ ಏನ್ ಮಾಡ್ಬೇಕಂತಂದ್ರೆ ಮರದ ಸುತ್ತಲೂ ಮರದ ಸುತ್ತಲೂ ಈ ತರ ಕಂಪ್ಲೀಟ್ ಹಾಕ್ಬೇಕು. ಅದು ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರೆ ಈ ಮರ ಸುತ್ತ ಹಾಕಿದಾದ್ಮೇಲೆ ಮಣ್ಣನ್ನ ಮುಚ್ಚಬೇಕು. ಇದನ್ನ ಮುಚ್ಚ ಈ ತರ ನೋಡ್ಬೇಕು, ಸುತ್ತಲೂ ಹಾಕಿರೋ ಬೇವಿನ ಪುಡಿ ಮೇಲೆ ಮಣ್ಣನ್ನ ಮುಚ್ಚಬೇಕು. ಕೆಲವು ರೈತರು ನಮಗೆ ಕ್ವಶನ್ ಮಾಡ್ತಾರೆ, ಸರ್ ಮಣ್ಣು ಮುಚ್ಚಲೇಬೇಕಾ, ಸುತ್ತ ಬಿಡಿಸಿ ಹಾಕ್ಲೇಬೇಕಾ ಅಂತ ಹೇಳ್ಬಿಟ್ಟು ಕ್ವಶನ್ಸ್ ಮಾಡ್ತಾರೆ. ಆ ಮೇಲೂ ಕೂಡ ಹಾಕ್ಬೋದು. ಮೇಲೆ ಹಾಕೋದು ಏನಾಗುತ್ತೆ ಅಂತಂದ್ರೆ ಜೋರ್ ಮಳೆ ಬಂದಾಗ ಬೇವಿನ ಪುಡಿ ಏನಾಗುತ್ತೆ, ಕೊಚ್ಚಿ ಎಲ್ಲೋ ಒಂದ್ ಕಡೆ ಹೋಗಿ ಕುತ್ಕೊಂಡ್ಬಿಡುತ್ತೆ, ಮೂಲೆಲ್ಲ ಹೋಗಿ ಕುತ್ಕೊಂಡು ತಗ್ಗು ಪ್ರದೇಶಕ್ಕೆ ಹೋಗಿ ಎಂಡ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂದ್ರೆ ಮಣ್ಣು ಮುಚ್ಚೋದ್ರಿಂದ ಎರಡು ಅನುಕೂಲ ಏನಂತಂದ್ರೆ ಬೇಗನೆ ಬೇವಿನ ಪುಡಿ ಏನಾಗುತ್ತೆ, ಡಿಕಂಪೋಸ್ ಕೂಡ ಚೆನ್ನಾಗಾಗುತ್ತೆ, ತೇವಾಂಶ ಚೆನ್ನಾಗಿ ಹೀರ್ಕೊಳುತ್ತೆ. ಮಣ್ಣು ಮೇಲ್ ಬಿದ್ದದ್ರಿಂದ ತೇವಾಂಶ ಇರೋದ್ರಿಂದ ಬೇವಿನ ಪುಡಿಯಲ್ಲಿರುವ ಕಹಿ ಅಂಶ ಮೀನ್ಸ್ ಅಜಾಡಿರಾಕ್ಟಿನ್ ಕಹಿ ಅಂಶ ಬೇಗನೆ ಏನಾಗುತ್ತೆ ಭೂಮಿಗೆ ಸೇರ್ಕೊಳುತ್ತೆ. ಗಾಳಿಗಾಗಿರ್ಬೋದು ಮತ್ತೆ ಜೋರ್ ಮಳೆ ಬಂದಾಗ ಎಲ್ಲೂ ಕೂಡ ಕೊಚ್ಚೋಗುವಂತ ಸಾಧ್ಯತೆಗಳು ಇರೋದಿಲ್ಲ. ಈ ತರ ಏನ್ ಮಾಡ್ಬೇಕು, ನೆಕ್ಸ್ಟ್ ಕ್ಲೋಸ್ ಮಾಡ್ಬೇಕು. ಇದಾದ ನಂತರ ಕೆಲವೊಬ್ರು ರೈತರು ನಮ್ಗೆ ಮತ್ತೂ ಕೂಡ ಕೇಳ್ತಾರೆ, ಇದೆಲ್ಲ ಕೂಡ ಮಾಡ್ಲಿಕ್ಕೆ ಲೇಬರ್ಸ್ ಬರೋದಿಲ್ಲ, ಲೇಬರ್ಸ್ ತುಂಬಾ ಮರಕ್ಕೆ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕಾಸ್ಟ್ ತಗೊಂತಾರೆ ಅಂತ ಹೇಳ್ತಾರೆ. ಇದಕ್ಕಿಂತ ನಾನು ಇನ್ನೊಂದು ಸಿಂಪಲ್ ವಿಧಾನ ನಿಮಗೆ ತೋರಿಸ್ಕೊಡ್ಲಿಕ್ಕೆ ಹೋಗ್ತೀನಿ. ಇವಾಗ ಎರಡನೇ ವಿಧಾನ ನಿಮ್ಗೆ ನೆಕ್ಸ್ಟ್ ಇವಾಗ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ ವಿಧಾನ ಎರಡು. ಸೇಮ್ ಒಂದ್ ಕೆಜಿ ಬೇವಿನ ಪುಡಿ ತಗೊಂತೀರಾ. ಅವಾಗಲೇ ನಾವೇನ್ ಮಾಡಿದ್ವಿ ಅಂತಂದ್ರೆ ವೃತ್ತಾಕಾರ ಮಾಡ್ಕೊಂಡಿದ್ವಿ, ಸುತ್ತಲೂ ನಾವೇನ್ ಮಾಡಿದ್ವಿ ಬೇವಿನ ಪುಡಿನ ಹಾಕಿದ್ವಿ. ಈಗ ಏನ್ ಮಾಡಿದ್ವಿ, ಇನ್ನೂ ಕೂಡ ಸಿಂಪಲ್ ಮೆಥಡ್, ಮರದಿಂದ ಒಂದಡಿ ಒಂದೂವರೆ ಅಡಿ ದೂರಕ್ಕೆ ಒಂದು ಗುದ್ಲೆಯಷ್ಟು ಪಿಕ್ಕ ತೆಗ್ದಿದ್ದೀವಿ. ಆ ಪಿಕ್ಕಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ ಈ ಕಡೆ ಅರ್ಧ ಕೆಜಿ ಹಾಕ್ತಿವಿ, ಇನ್ನು ಉಳಿದ ಅರ್ಧ ಕೆಜಿ ಏನ್ ಮಾಡ್ತೀವಿ, ಈ ಕಡೆ ಅರ್ಧ ಕೆಜಿ ಹಾಕ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ತೀವಿ, ಮಣ್ಣು ಮುಚ್ತೀವಿ. ವೆರಿ ಸಿಂಪಲ್, ಮಣ್ಣನ್ನ ಮುಚ್ಚಬಹುದು. ಗುದ್ಲಿಲ್ಲಾದ್ರೂ ಕೂಡ ಮುಚ್ಚಬಹುದು, ಇಲ್ಲ ಅಂತಂದ್ರೆ ಜಸ್ಟ್ ಹಾಕ್ತಾರೆ. ಇನ್ನೂ ಕೂಡ ಸಿಂಪಲ್ ಅಂತಂದ್ರೆ ಕಾಲಲ್ಲೂ ಕೂಡ ಏನ್ ಮಾಡ್ಬೋದು, ಈ ತರ ಜಸ್ಟ್ ಮಣ್ಣನ್ನ ಮುಚ್ಚಬಹುದು. ಜಸ್ಟ್ ಒಂದ್ ಇಂಚ್ ಅದ್ರ ಮೇಲೆ ಮಣ್ಣು ಬೀಳೋ ತರ ಆ, ಕಾಲಲ್ಲೂ ಕೂಡ ಜಸ್ಟ್ ಹಾಕಿದ ಕೂಡಲೇ ಮಣ್ಣು ಮುಚ್ಕೊಂತ ಹೋಗ್ಬೋದು. ಆಲ್ರೆಡಿ ನಿಮಗೆ ತೋರ್ಸ್ಕೊಟ್ಟಿವಿ ಇವಾಗ ವಿಧಾನ ಒಂದು, ವಿಧಾನ ಎರಡು ನಿಮಗೆ ತೋರ್ಸ್ಕೊಟ್ವಿ. ಅದಕ್ಕಿಂತ ಈಸಿ ಮತ್ತೆ ಬೆಟರ್ ತೋರ್ಸ್ಕೊಡ್ತೀನಿ ಇವಾಗ. ಎಲ್ಲರೂ ಕೂಡ ಅಡಿಕೆ ಹಾಕುವಾಗ ಎಂಟರಿಂದ ಒಂಬತ್ತಡಿ ದಾಯಕ್ಕೆ ಹಾಕ್ತಾರೆ. ಅಲ್ಲೇನ್ ಮಾಡ್ಬೋದು ಅಂತಂದ್ರೆ ಒಂಬತ್ತಡಿ ದಾಯ ನಾವು ತಗೊಂಡಿದೀವಿ ಇವಾಗ. ಒಂಬತ್ತಡಿ ದಾಯದ ಮಿಡ್ ಅಲ್ಲಿ ಸೆಂಟರ್ ಒಳಗಡೆ ಏನ್ ಮಾಡ್ಬೇಕಂತಂದ್ರೆ ಟ್ಯಾಕ್ಟ್ರಿ ಓಡಿಸ್ತಾರೆ. ಟ್ಯಾಕ್ಟ್ರಿ ಒಳಗಡೆ ಕೆಲವೊಬ್ರು ಐದ್ ನೇಗ್ಲು ಓಡಿಸ್ತಾರೆ, ಬಾಂಡ್ಲಿ ಓಡಿಸ್ತಾರೆ, ಈ ಕಾಗೆ ನೇಗ್ಲೆಲ್ಲ ಕೂಡ ಓಡಿಸ್ತಾರೆ. ಇಲ್ಲಿ ಇವಾಗ ಕಾಗೆ ನೇಗ್ಲು ಹೊಡೆದಿದ್ದಾರೆ. ಕೊನೆಯ ಸಾಲನ್ನ ನೀವು ನೋಡ್ತಿರೋದು, ಅಬ್ಸರ್ವೇಷನ್ ಮಾಡ್ತಿರ್ಬೋದು, ಮರದ ಬುಡದಿಂದ ಒಂದರಿಂದ ಒಂದೂವರೆ ಅಡಿ ದೂರಕ್ಕಿದೆ ಆಲ್ರೆಡಿ ಇವಾಗ. ಈ ಒಂದು ದೂರದ ಸಾಲಿಗೆ ಈ ಕಡೆ ಅರ್ಧ ಕೆಜಿ ನಾವೇ ಮಾಡ್ತೀವಿ ಬೇವಿನ ಪುಡಿ ಹಾಕ್ತಿವಿ. ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತಂದ್ರೆ ಈ ಕಡೆ ಅರ್ಧ ಕೆಜಿ ಬೇವಿನ ಪುಡಿ ಹಾಕ್ತೀವಿ. ಇದು ಕೂಡ ಕೊನೆ ಸಾಲ ನಮಗೆ ಒಂದಡಿ ಒಂದೂವರೆ ಅಡಿ ದೂರಕ್ಕೆ ಬಂದಿರುತ್ತೆ. ಕೊನೆ ಸಾಲಲ್ಲಿ ಬೇವಿನ ಪುಡಿ ಹಾಕ್ತಿವಿ. ಜಸ್ಟ್ ಕಾಲಲ್ಲಿ ದಿಬ್ಬದಲ್ಲಿರುವ ಮಣ್ಣುಗಳನ್ನ ಏನ್ ಮಾಡ್ತೀವಿ ಅಂತಂದ್ರೆ ಮುಚ್ತೀವಿ. ಜಸ್ಟ್ ನೀವು ಈ ತರ ಏನ್ ಮಾಡ್ತೀವಿ, ದಿಬ್ಬದಲ್ಲಿರುವ ಮಣ್ಣನ್ನ ಇದರ ಮೇಲೆ ಮಣ್ಣು ಮುಚ್ತೀವಿ. ಇದು ತುಂಬಾ ರೈತರಿಗೆ ಯೂಸ್ಫುಲ್ ಆಗುತ್ತೆ. ಇದನ್ನು ಕೂಡ ಮಾಡ್ಬೋದು ಬೇಕಾದ್ರೆ. ಕೆಲವೊಬ್ರು ಇನ್ನು ಬೇರೆ ಬೇರೆ ಮೆಥಡ್ಗಳನ್ನು ಯೂಸ್ ಮಾಡ್ತಾರೆ. ಈ ಮೆಥಡ್ ಅಲ್ಲಿ ಮಾಡಿದ್ರೆ ರೈತರಿಗೆಲ್ಲರಿಗೂ ಕೂಡ ತುಂಬಾನೇ ಅನುಕೂಲ ಆಗುತ್ತೆ, ಈಸಿ ಆಗುತ್ತೆ. ವಿಡಿಯೋ ಮುಖಾಂತರ ನಮ್ಮದೊಂದು ಚಿಕ್ಕ ಪ್ರಯತ್ನ ಮಾಡಿದೀವಿ, ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಡೆಫಿನೆಟ್ಲಿ. ಯಾಕೆಂತಂದ್ರೆ ಬೇವಿನ ಪುಡಿ ಯಾವ ತರ ಹಾಕ್ಬೇಕಂತ ತುಂಬಾ ಕ್ವಶನ್ಸ್ ಕೇಳ್ತಿದ್ರು. ನಾವು ಇವತ್ತು ತೋರಿಸ್ಕೊಟ್ಟಿದ್ದೀವಿ, ಒಂದು ವಿಧ ಅಲ್ಲ ಮೂರು ವಿಧದಲ್ಲಿ ತೋರಿಸ್ಕೊಟ್ಟಿದ್ದೀವಿ ಬೇವಿನ ಪುಡಿ ಯಾವ ತರ ಬಳಸ್ಬೇಕಂತ ಹೇಳ್ಬಿಟ್ಟು. ಇದೇ ತರ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮಲ್ಲಿ ಬರುವ ಸ- ಸಣ್ಣ ಪುಟ್ಟ ಕ್ವಶನ್ಸ್ಗಳಿಗಾಗಿ ಕಮೆಂಟ್ಸ್ ಮುಖಾಂತರ ತಿಳಿಸ್ತಾ ಹೋಗಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.